ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಬೆಳಗ್ಗೆ ಈ ಆರರಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರೆಡಿ ಆಗ್ತಾಯಿದ್ದೆ. ಎಂಟು ಗಂಟೆಯಲ್ಲಿ ಬಸ್ ಇತ್ತು. ಆರಿಲ್ಲ, ಆರಲ್ಲ ಸಾರಿ, ಅಲ್ಲಿ ಏಳು ಏಳುವರೆ ಏನೋ ಆಗಿತ್ತು. ಆವಾಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ಲೇಟ್ ಆಗ್ತಾಯಿದೆ ವಿಡಿಯೋ ಹಾಕೋದು, ವಿಡಿಯೋನ ಹಾಕೋಕ್ಕಾಗ್ತಾಯಿಲ್ಲ. ಆಗ ನನ್ನ ಮಗಳಿಗೆ ಜಡೆ ಹಾಕೋಣಂತಂದೆ ಜಡೆ ಹಾಕ್ತಾಯಿದ್ದೆ. ಅವಳು ಬೇಬಿ ಕಟ್ಟಿಂಗ್ ಮಾಡಿಸ್ಬೇಕು, ಸ್ವಲ್ಪ ಇನ್ನೊಂದು ಸ್ವಲ್ಪ ಉದ್ದ ಬರಲಿ ಅಂದರೆ ಚೆನ್ನಾಗಾಗುತ್ತೆ ಅಂತಂದೇಳಿ ಮಾಡಿಸಿಲ್ಲ ನಾನು. ಇನ್ನೊಂದು ಸ್ವಲ್ಪ ದಿನ ಹೋಗಲಿ ಅಂತ ರೆಡಿಯಾಗಿ ಇನ್ನೇನು ಹೊರಟಿದ್ವಿ. ನಮ್ಮ ಮನೆಯವರು ಬಸ್ ಡೈರೆಕ್ಟ್ ತುಮಕೂರಿಗೆ ಇತ್ತು. ಇಬ್ಬರನ್ನ ಕರ್ಕೊಂಡು ಹೋಗ್ತಾಯಿದ್ದೀನಿ ನೋಡಿ. ಈಗ ಆಲ್ರೆಡಿ ತುಮಕೂರಿಂದ ಹತ್ತಿದ್ದೀನಿ. ಹತ್ತಿಂದೇ ವಿಡಿಯೋ ಮಾಡ್ಕೊತಾ ಇರೋದು ನಾನು. ಅಲ್ಲಿ ಇನ್ನೇನು ವಿಡಿಯೋನೇ ಮಾಡ್ಕೊಂಡಿರಲಿಲ್ಲ ನಾನು. ಹೋಗ್ತಾ ಇದ್ನಲ್ಲ, ಇವ್ರ ಕಡೆ ಗಮನ ಇತ್ತು ನನಗೆ, ಇವ್ರ ಕಡೆಯೇ ಗಮನ ಅಂತಲೇ ಹೇಳ್ಬೋದು. ಸುಮ್ಮನೆ ಕೂಡಲ್ಲ, ತೀಟ್ಲೆಗಳು ಬೇರೆ, ಇಬ್ಬರೂ ಅವರೇನೆ. ದೊಡ್ಡವನಾದರೆ ಸ್ವಲ್ಪ ಪರವಾಗಿಲ್ಲ, ಅವನು ಕೂಡ್ತಾನೆ, ಒಂದು ಸ್ವಲ್ಪ ಭಯ ಕೊಟ್ಟರೆ ಕೂಡ್ತಾನೆ. ಕರ್ಕೊಂಡು ಇಬ್ಬರನ್ನೂ ಕರ್ಕೊಂಡು ಹೋಗ್ತಾಯಿದ್ದೆ. ಯಾಕೆ ಏನು ಯಾಕೆ ಹೋಗ್ತಾಯಿದ್ದೀನಿ ಅಂದರೆ ಸ್ವಲ್ಪ ನಂದು ಪರ್ಸ್ನಲ್ ಕೆಲಸನೂ ಅಂತಲೇ ಹೇಳ್ಬೋದು. ನನಗೂ ಪದೇ ಪದೇ ಹುಷಾರಿಲ್ದಂಗೆ ಆಗ್ತಾಯಿತ್ತು, ಯಾಕೆ ಏನು ಅಂತ ಗೊತ್ತಾಗ್ತಿರಲಿಲ್ಲ. ಎಲ್ಲ ಇದನ್ನು ಕೂಡ ಬ್ಲಡ್ ಚೆಕ್ಕು ಮತ್ತು ಎಲ್ಲ ಪ್ರತಿಯೊಂದು ಚೆಕ್ ಮಾಡಿಸಿದ್ವಿ, ಎಲ್ಲ ನಾರ್ಮಲ್ ಅಂತಲೇ ಇದೆ, ಏನಂತಲೂ ಗೊತ್ತಾಗ್ತಿರಲಿಲ್ಲ. ಓಕೆ, ಮನೆ ದೇವ್ರಿಗಾದರೂ ಹೋಗಿ ಬರೋಣ ಅಂತಂದೇಳಿ ಮನೆ ದೇವ್ರಿಗೆ ಹೋಗಬೇಕಾಗಿತ್ತು. ಹಾಗೆ ನಮ್ಮ ತಂಗಿ ಅಂದರೆ ನಮ್ಮ ಚಿಕ್ಕಮ್ಮನ ಮಗಳು ಋತುಮತಿಯಾಗಿದ್ಲು. ಅವಳ ಫಂಕ್ಷನ್ ಮುಗಿಸ್ಕೊಂಡು ಆಮೇಲೆ ಸೋಮವಾರ ದಿನ ಸಂಡೇ ಇತ್ತದು ಫಂಕ್ಷನ್ನು. ಸಂಡೇ ಮುಗಿಸ್ಕೊಂಡು ಸೋಮವಾರ ಮತ್ತು ಸಂಡೇನೇ ನಮ್ಮೂರಿಗೆ ಹೋದೆ. ನಮ್ಮೂರಲ್ಲಿದ್ದ ಅಲ್ಲಿ ಮತ್ತೆ ಬಸ್ ಇರಲಿಲ್ಲ, ಮತ್ತು ಆಟೋ ಮಾಡಿಕೊಂಡು ಹೋದ್ವಿ. ಆಟೋ ಮಾಡಿಕೊಂಡು ಹೋಗಿದ್ದೀವಿ. ಸ್ವಲ್ಪ ಹಂಗೆ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಇನ್ನು ಬರೋರು ಹಂಗೇನಾರು ಅಂದರೆ ಬೇಗ ಗೊತ್ತಾಗಿದ್ದರೆ ನಾನು ಹೇಳ್ತಿದ್ದೆ ಎಲ್ರಿಗೂ, ಒಂದು ಸ್ವಲ್ಪ ಆಟೋ ತುಂಬಿಕೊಂಡು ಹೋಗಿ ಬರ್ಬೋದಾಗಿತ್ತು. ನನಗೆ ಗೊತ್ತಾಗಿದ್ದೇ ರಾತ್ರಿ. ಯಾರೋ ಸಿದ್ದರಾಮಯ್ಯ ಬರ್ತಿದ್ದಂತೆ, ಆ ಸಿದ್ದರಾಮಯ್ಯಂಗೋಸ್ಕರ ಬಸ್ಸಿಂದು ಎಲ್ಲ ಲೇಟಾಯಿತು, ಹೋಗೋಕ್ಕಾಗಲಿಲ್ಲ ಬಸ್ಸಿಗೆ. ನಾವು ಬಸ್ಸಿಗೆ ಹೋಗಿ ಬಂದ್ಬಿಡೋಣ ಒಂದಿಬ್ಬರು ಅಂದ್ಕೊಂಡಿದ್ವಿ, ಬಟ್ ಆಗಲಿಲ್ಲ, ಆಟೋ ಮಾಡಿಕೊಂಡು ಹೋಗಿದ್ವಿ. ಹಾಗೆ ಈಗ ಸೀದಾ ನಾನು ಎಲ್ಲಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂದರೆ, ಫಂಕ್ಷನ್ದೇನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ಅಲ್ಲಿಂದ ಇದಕ್ಕೆ ಅಭಿಷೇಕ ಎಲ್ಲ ಮುಗಿದಿತ್ತು, ಪೂಜೆಗೆಲ್ಲ ಕೊಟ್ಟಿಂದೆ ಎಲ್ರಿಗೂ ಅಲ್ಲಿ ಪ್ರಸ್ಥಾನ ಆದಂಗೆ ಆಯಿತು. ನಾವು ಎಲ್ರಿಗೂ ಅಂದರೆ ಸ್ವಲ್ಪ ಪಲಾವು, ಕೇಸರಿಬಾತು, ಉಪ್ಪಿಟ್ಟು ಮಾಡ್ಕೊಂಡೋಗಿದ್ವಿ. ಎಡೆ ಕೊಟ್ಬಿಟ್ಟು ಅಲ್ಲೆಲ್ರಿಗೂ ಬಂದವ್ರು ಪೂಜೆಗೆಲ್ಲ ಬಂದವ್ರಿಗೆ, ದೇವಸ್ಥಾನಕ್ಕೆ ಬಂದವ್ರಿಗೆ ಪ್ರಸಾದ ಎಲ್ಲ ಕೊಟ್ವಿ. ಅಲ್ಲಿ ಎಲ್ರಿಗೂ ಒಂಥರ ಪ್ರಸ್ತ ಊಟದ್ದು ಮಾಡಿಸಿದ್ವಿ ಅನ್ನಂಗಾಯಿತು. ತುಂಬ ಚೆನ್ನಾಗಾಯಿತು. ಸಿಂಪಲ್ಲಾಗಾದ್ರೂ ತುಂಬ ಚೆನ್ನಾಗಾಯಿತು. ಅಭಿಷೇಕ ಎಲ್ಲ ಮಾಡಿಸ್ಬಿಟ್ಟು ಆಮೇಲೆ ಜೂಲ ಹೊಲ್ಸೋದಿತ್ತು, ಹಂಗಾಗಿ ನಾವೆಲ್ಲರೂ ಕೂತಿದ್ದೀವಿ. ಜೂಲ ಹೊಲ್ಸೋಕೆ ಕೊಟ್ಟಿದ್ದೀವಿ. ಅದು ಅಂತೂ ತುಂಬಾ ಲೇಟ್ ಆಯ್ತು ಅನ್ಬೋದು. ಅದೇನು ಸಿಂಪಲ್ ಇತ್ತು, ನಾನೇ ಹೊಲಿಬೋದಾಗಿತ್ತು. ಬಟ್ ಹೆಂಗೆ ರೀತಿ ಅಳತೆ ಬೇಕಾಗಿತ್ತಲ್ಲ, ಅಳತೆ ಇಲ್ದೇ ಯಾವುದನ್ನು ಮಾಡೋಕ್ಕಾಗಲ್ಲ, ಹೊಲಿಯೋಕ್ಕಾಗಲ್ಲ. ಹಾಗಾಗಿ ನಾನು ಹೋಗ್ಲಿ ಬಿಡು ಬೇಡ ಅಂದ್ಕೊಂಡು ಅಲ್ಲೇ ನೋಡೋಣ, ನಮಗೂ ಗೊತ್ತಿಲ್ವಲ್ಲ ಅಂತಂದೇಳಿ ಈಗೆಲ್ಲ ಗೊತ್ತಾಯಿತು. ಇನ್ನೇನೆಲ್ಲ ಹೊಲ್ದು ಕೊಟ್ಟರು ಅವರು ಕೂಡ. ತುಂಬ ತಾತ ಅವರು ವಯಸ್ಸಾಗಿದೆ, ಅವರು ಹೊಲ್ದು ಕೊಟ್ಟಿದ್ದು ನೋಡಿ. ಇದು ಚಿಕ್ಕದೇನು ಕಾಣಿಸ್ತಾ ಇದೆಯಲ್ಲ, ದೊ ಗುದ್ನೆಪ್ಪ ಆತ, ಈ ದೊಡ್ಡ ಆತ, ಇದು ಸಣ್ಣ ಆತ. ಇವರೇ ನೋಡಿ, ಇವರಿಗೆ ನಾನು ಜೂಲ ಹೊಲಿಸಿದ್ದು. ಅದು ದೇವಸ್ಥಾನ ಬೇರೆ ಇದೆ, ಇದು ದೇವಸ್ಥಾನ ಬೇರೆ ಇದೆ. ಅಲ್ಲೇ ಊರಲ್ಲೇ ಇದು ದೊಡ್ಡ ಬಸವಣ್ಣ, ಇದು ಚಿಕ್ಕ ಬಸವಣ್ಣ. ಅದು ಕತೆ ಇದೆ, ನನಗೂ ಅಷ್ಟಾಗಿ ಏನು ಹೇಳಕ್ಕೆ ಬರಲ್ಲ. ಬಟ್ ಇನ್ನು ಯಾವಾಗಾದರೂ ಹೋದರೆ ಖಂಡಿತ ನಾನು ಅದನ್ನು ಅವ್ರ ಕೂಟ ಹೇಳಿಸಿ ಕತೆ ಏನಂತ ಹೇಳಿಸಿ ನಿಮಗೆ ವೀಡಿಯೋ ಮಾಡಿ ಹಾಕ್ತೀನಿ, ಖಂಡಿತ ವೀಡಿಯೋ ಮಾಡ್ತೀನಿ. ಫಂಕ್ಷನ್ದಂತೂ ಏನೂ ಮಾಡ್ಕೊಳಕ್ಕಾಗಲಿಲ್ಲ, ಹಾಗಾಗಿ ಇದನ್ನಾದ್ರೂ ಮಾಡೋಣ ಅಂತಂದೇಳಿ ಎಲ್ಲ ಮುಗಿಸ್ಬಿಟ್ಟು ನಮ್ಮೂರಿಗೆ ಹೋದೆ. ಇವು ನಮ್ಮ ಅಪ್ಪಾಜಿ ಸ್ವಲ್ಪ ಕಾಳಿನ ವ್ಯಾಪಾರ ಮಾಡ್ತಾಯಿದ್ದೆ. ಸಂತೆ ಸಂತೆಗೆ ಹೋಗಿ ನನ್ನ ಮಗ ನೋಡಿ ಯಾವ ರೀತಿ ಅಳತೆ ಕೊಟ್ಟು ಹೇಗೆ ತುಂಬ್ತಾ ಇದ್ದಾನೆ ಅಂತಂದರೆ ಕರೆಕ್ಟಾಗಿ ತುಂಬ್ತಾ ಇದ್ದಾನೆ, ಹೆಚ್ಚಿಲ್ಲ ಕಡಿಮೆ ಇಲ್ಲ. ಸ್ವಲ್ಪ ಹೆಚ್ಚಿಗೆ ಆದರೆ ಅಪ್ಪಾಜಿ ತೆಗೆಯುತ್ತೆ. ಅಪ್ಪಾಜಿಗೆ ಒಳ್ಳೆ ಖುಷಿ ಖುಷಿ ಆಗ್ಬಿಡತ್ತೆ ನಮ್ಮ ಅಪ್ಪಾಜಿಗೆ. ನೋಡಿ ಇಲ್ಲಿ ಎಷ್ಟು ಕರೆಕ್ಟಾಗಿ ತುಂಬ್ತಾರೆ ನೋಡಿ ಬಾ ಇಲ್ಲಿ ಸಂತೋಷ ಅಂತಂದೇಳಿ ನಮ್ಮ ಮಮ್ಮಿ ಕರೆಯಕತ್ತಿತ್ತು, ನಮ್ಮ ನಮ್ಮ ಅವ್ವನ ಕರೆಯಕತ್ತಿತ್ತು ನಮ್ಮ ಅಪ್ಪಾಜಿ. ಹಾಗೆ ನನ್ನ ದೊಡ್ಡ ಮಗನ ತೋರಿಸ್ತೀನಿ ನೋಡಿ. ನೋಡಿ ಇವನೇ ಎಷ್ಟು ದಿನ ಆಯ್ತು ಈಗ ಬರೋದ್ಮೇಲೆ ಆಯ್ತಲ್ವ ನಾನು ಊರಿಗೆ ಹೋಗಿ. ಆವಾಗಿಂದ ಬರೀ T V phone, T V phone ಕೊಡಲಿಲ್ಲ ಅಂದರೆ ಅಳ್ತಾ ಇದ್ನಂತೆ. ಭಯ ಅನ್ನೋದು ಮಕ್ಳಿಗೆ ಇರಬೇಕು. ಯಾಕಂದರೆ ಈ ರೀತಿ ನೋಡಿ ಊಟನೂ ಮಾಡ್ತಿರ್ಲಿಲ್ವಂತೆ ನಾನು ಹೋದಾಗಿಂದ. ಟಿ ವಿ ನೋಡಿ ಎದ್ನ ಟಿ ವಿ ಹಚ್ಚೋದು, ಟಿ ವಿ ನೋಡೋದು, ಊಟ ಹಾಲು ಏನೇನು ಕುಡಿತಾ ಇರಲಿಲ್ವಂತೆ. ಭಯ ಅನ್ನೋದೇ ಹೊರ್ಟೋಗಿತ್ತು ಅವನಿಗೆ. ನಮ್ಮ ಮನೆಯವ್ರದಂತೂ ಒಟ್ಟು ಭಯ ಇಲ್ಲ ಅವನಿಗೆ. ಅದಕ್ಕೆ ಹೇಳೋದು ಮಕ್ಕಳಿಗೆ ಭಯ ಇರಬೇಕು ಅಂತಂದೇಳಿ. ಅವರು ಈಗ ಭಯ ಪಡ್ಸೋಕೆ ಹೋಗ್ತಾರೆ, ಬಟ್ ಅವರಿಗಂತೂ ಹೆದ್ರೋದೇ ಇಲ್ಲ. ನನಗೆ ಸ್ವಲ್ಪ ಭಯ ಪಡೋದು. ಈಗ ನಾನು ಬಂದಿಂದ ಬಸ್ ಸ್ನಾನನೇ ಮಾಡಿಲ್ವಂತೆ, ಮೂರು ದಿನಗಟ್ಟಲೆ ಸ್ನಾನನೇ ಮಾಡಿಲ್ವಂತೆ. ನಾನು ಬರ್ತೀನಿ ಅನ್ನತ್ಲೇ ಸ್ನಾನ ಮಾಡಿ ರೆಡಿಯಾಗಿ ಕೂತಿದ್ದ. ಇನ್ನೇನು ಬೈತಾಳೆ ನಮ್ಮ ಮಮ್ಮಿ ಅಂತಂದೇಳಿ. ಸ್ವಲ್ಪ ನನಗೇನೆ ನನ್ನ ಮಕ್ಕಳು ಎಲ್ರೂ ಹೆದ್ರೋದು. ನಮ್ಮ ಮನೆಯವ್ರಿಗಂತೂ ಅಪ್ಪುಟ ಹೆದ್ರಲ್ಲ. ದ ದಯವಿಟ್ಟು ಎಲ್ರಿಗೂ ಹೇಳೋದೊಂದೇ, ಒಬ್ರು ಬೈತಾರಂತೆ ಒಬ್ರು ರಂಬ್ಸೋದು ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ಮಕ್ಳುಗಳು ಹೆದ್ರೋದು ಕಮ್ಮಿ. ಈ ನನಗೆ ಅಂತೂ ಯಾಕಾದರೂ ಬಿಟ್ಟೋದ್ನೋ ಯಾಕಾದರೂ ಹೋದ್ನೋ ಅಂತ ಅನ್ನಿಸ್ಬಿಡ್ತು ಮಕ್ಕಳನ್ನ ಬಿಟ್ಟು. ಅದೇ ಪ್ರೀತಿನೂ ಇರಬೇಕು, ಸ್ವಲ್ಪ ಅವ್ರಿಗೆ ತೋರಿಸೋ ರೀತಿ ತೋರಿಸ್ಬೇಕು. ಅತಿಯಾದ ಪ್ರೀತಿ ಒಳ್ಳೆಯದಲ್ಲ ಅಂತ ನಾನು ಹೇಳ್ತೀನಿ. ನೋಡಿ ಈ ರೀತಿ ನನ್ನ ಮಗನ ಕತೆ ಆಗಿತ್ತು. ಯಾಕಾದರೂ ಅವ್ನು ಬಿಟ್ಟೋದ್ನೋ, ನನಗೆ ತೊಂದರೆ ಆಗುತ್ತಲ್ಲ ಮೂವರನ್ನ ಕರ್ಕೊಂಡು ಹೋಗೋದು ಅಂತಂದೇಳಿ ಬಿಟ್ಟೋದೆ. ಬಟ್ ಬಿಟ್ಟೋಗಿ ನಾನಂತೂ ಅಲ್ಲಿ ಫೋನ್ ಮಾಡಿ ಅವ್ರು ವೀಡಿಯೋ ಕಳಿಸಿದ ತಕ್ಷಣ ನನಗಂತೂ ಒಂಥರ ಶಾಕ್ ಆದಂಗಾಯಿತು. ಅದಕ್ಕೆ ನಾನು ಅಲ್ಲಿ ಏನೇ ಇರಲಿ ಅಂತಂದೇಳಿ ಮುಗಿಸ್ಕೊಂಡು ಬಂದುಬಿಟ್ಟೆ. ಬಂದು ವೀಡಿಯೋ ಹಾಕ್ತಾಯಿದ್ದೀನಿ ನೋಡಿ. ನಾನು ಹೋದಾಗಿಂದ ಇಲ್ಲಿವರೆಗೂ ಇಷ್ಟೆಲ್ಲ ಆಗಿದ್ದು ವೀಡಿಯೋ ಹಾಕಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಕ್ಕಳ ಜೊತೆ ಸ್ವಲ್ಪ ಯಾರಾದರೂ ಭಯ ಅಂತಕ್ಕದ್ದನ್ನು ಇಟ್ಟಿರಿ ಮಕ್ಕಳಿಗೆ, ಇಲ್ಲ ಅಂದರೆ ನಮ್ಮ ಕೈ ಮೀರೋದ್ರೆ ಏನೂ ಮಾಡೋಕ್ಕಾಗಲ್ಲ. ದಯವಿಟ್ಟು ಮಕ್ಳ ಕಡೆ ಗಮನ ಕೊಟ್ಟು ಈ ರೀತಿ ಆಗದಂತೆ ತಡೀರಿ. ಎಲ್ಲರೂ ಭಯಪಡಿಸಿ ಈಗ ನಾವು ನಾನು ಬೈತೀನಿ, ನಮ್ಮ ಮನೆಯವರಂತೂ ಅವ್ರು ಬೈಯಲ್ಲ, ಭಯ ಏನೂ ಮಾಡಲ್ಲ. ಈಗ ಸ್ವಲ್ಪ ಪರವಾಗಿಲ್ಲ, ಅವರು ಸ್ವಲ್ಪ ಭಯ ಪಡಿಸ್ತಾ ಇದ್ದಾರೆ ಇವ್ನ ನಡವಳಿಕೆ ನೋಡಿ, ಅದು ನೋಡಿ. ಅತಿಯಾದ ಪ್ರೀತಿನೂ ಒಳ್ಳೆಯದಲ್ಲ, ಅತಿಯಾದ ಅವರಿಗೆ ಭಯನೂ ಒಳ್ಳೆಯದಲ್ಲ. ಒಂದು ಮೀಡಿಯಮ್ನಲ್ಲಿ ಅವ್ರಿಗೂ ಒಂದು ಸ್ವಲ್ಪ ತಿಳುವಳಿಕೆ ಬರೋ ರೀತಿ ಹೇಳ್ಕೊಡಿ. ಈ ರೀತಿ ಆದರೆ ತೊಂದರೆನೇ. ಒಬ್ಬರು ಬೈಯೋದು, ಒಬ್ಬರು ರಂಬಿಸೋದು, ಒಬ್ಬರು ಏನು ಅನ್ಲಾರ್ದಂಗೆ ಇರೋದು, ಅದು ದೊಡ್ಡ ತಪ್ಪಂತಲೇ ಹೇಳ್ಬೋದು. ನನಗೆ ಭಯ ಪಡ್ತಾ ಇದ್ದಾರೆ, ಹಾಗಾಗಿ ನಾನು ಇದ್ದಾಗ ಹಿಂಗಿರ್ತಾರೆ, ನಾನು ಇಲ್ದ ಹೊತ್ನಾಗೆ ಹಿಂಗೆ ಅಂದರೆ ನನಗಂತೂ ತುಂಬ ಭಯ ಆಗೋಯಿತು. ಓಕೆ, ಇನ್ನಾದರೂ ಅವ್ರಿಗೆ ಅವ್ನಿಗೆ ಸ್ವಲ್ಪ ತಿಳಿಸಿ ಹೇಳಬೇಕು. ಇನ್ನು ಮುಂದೆ ಬುದ್ಧಿ ಅವ್ನಿಗೆ ಇನ್ನೇನು ಎಲ್ಲ ಗೊತ್ತಾಗುತ್ತೆ. ಯಾಕೆ ಹಿಂಗೆ ಮಾಡಿದ್ನೋ ಒಂದು ಗೊತ್ತಾಗಲಿಲ್ಲ ನನಗೆ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ, ಮತ್ತೆ ಮುಂದಿನ ನೋಡಿ.